ಕರಾವಳಿಯಲ್ಲಿ ಎಲ್ಲೆಡೆ ಶಿಲನಾಗನಿಗೆ ಸೀಯಾಳ ಹಾಲು ಅಭಿಷೇಕ ಮಾಡುತ್ತಿದ್ದರೆ, ಕಾಪು ಬಳಿಯ ಮಜೂರಿನಲ್ಲಿ ಜೀವಂತ ನಾಗನಿಗೆ ಸೀಯಾಳ ಜಲಾಭಿಷೇಕ ಆರತಿ ಮಾಡಿ ಕೃತಾರ್ಥವಾಗಿದ್ದಾರೆ. ನಾಗರ ಪಂಚಮಿ ಬಂತೆಂದರೆ ದೂರ ದೂರಗಳಿಂದ ಸಂಬಂಧಿಕರು ತಮ್ಮ ಮೂಲ ನಾಗನ ಸ್ಥಳಕ್ಕೆ ಆಗಮಿಸಿ ತನುತಂಬಿಲ ಸೇವೆ ಸಲ್ಲಿಸಿ ಕೃತಾರ್ಥರಾಗುತ್ತಾರೆ. ನಾಗನ ಮೇಲೆ ಇರುವಷ್ಟು ಭಯ ಭಕ್ತಿ ಇನ್ನಾವುದೇ ದೇವರ ಮೇಲೆ ಇಲ್ಲವೆಂದೇ ಹೇಳಬಹುದು. ಕರಾವಳಿಯಲ್ಲಂತೂ ನಾಗನಿಗೆ ಮೊದಲ ಸ್ಥಾನ ಇರುವುದರಲ್ಲಿ ಸಂಶಯ ಇಲ್ಲ. ಕಾಪು ಬಳಿಯ ಮಜೂರು ಗ್ರಾಮದ ವಾಸುಕಿ ನಿಲಯ ಎಂಬಲ್ಲಿಯ ನಿವಾಸಿ ಗೋವರ್ಧನರಾವ್ ಎಂಬವರು ಜೀವಂತ ನಾಗನಿಗೆ ಜಲ, ಸೀಯಾಳ ಅಭಿಷೇಕ ಅರ್ಪಿಸಿ ಕೃತಾರ್ಥರಾಗಿದ್ದಾರೆ.
ತುಳುನಾಡಿನಲ್ಲಿ ನಾಗರ ಪಂಚಮಿ ವಿಶೇಷ. ನಾಗನಿಗೆ ಹಾಲು ಎರೆಯುವುದು, ನೀರು ಎರೆಯುವುದು, ಬೊಂಡಾಭಿಷೇಕ ಆಗುವುದು. ಇಲ್ಲಿ ಹಾಗೆ ನಮ್ಮ ಮನೆಯಲ್ಲಿ ಮೂವತ್ತು ವರ್ಷದಿಂದ ನಾಗನಿಗೆ ನೀರೆರೆದು ಪೂಜೆಯನ್ನು ಸಲ್ಲಿಸ್ತೇವೆ. ನನ್ನ ತಂದೆಯವರು ಚಿಕಿತ್ಸೆ ಮಾಡ್ತಾ ಇದ್ದಾರೆ. ವರ್ಷವೂ ಚಿಕಿತ್ಸೆಗೆ ಬಂದದ್ದು ಆಗ ಇದ್ದರೆ ನಮ್ಮ ಮನೆಯಲ್ಲಿ ಅದಕ್ಕೂ ನೀರೆರೆದು ಅಭಿಷೇಕ ಮಾಡಿ ಪೂಜೆ ಸಲ್ಲಿಸ್ತೇವೆ.
ಆನಂತರ ಏನು ಮಾಡ್ತೀರಿ ನಾಗನ?
ಆನಂತರ ಅದು ಹುಷಾರಾಗಿದ್ದರೆ ಅದನ್ನು ಅದರ ಜಾಗಕ್ಕೆ ಕಾಡಿಗೆ ಎಲ್ಲಾದರೂ ಬಿಟ್ಟು ಬಿಡುವ ವ್ಯವಸ್ಥೆ ಮಾಡ್ತೇವೆ.
ಕಾಡಿಗೆ.
ಪ್ರತಿ ವರ್ಷದಂತೆಯೂ ಈ ಬಾರಿ ಯಾವುದೇ ಪ್ರಚಾರ ಇಲ್ಲದೆ ಜೀವಂತ ನಾಗನಿಗೆ ನೀರು, ಸೀಯಾಳ ಹಾಗೂ ಅರಶಿನ ಹುಡಿಯನ್ನ ಎರೆದು ಪೂಜೆ ಮಾಡಿದ್ದಾರೆ. ಈ ಕಾರ್ಯ ಸುಮಾರು ಇಪ್ಪತ್ತ ಐದು ವರ್ಷಗಳಿಂದ ನಿರಂತರವಾಗಿ ಸಾಗಿ ಬಂದರೂ ಪ್ರಚಾರ ಬಯಸದ ಇವರು ಎಳೆಮರಿಯಾಗಿಯೇ ಉಳಿದಿದ್ದಾರೆ. ಈ ಬಗ್ಗೆ ಅವರ ಮಗ ಮಧುಸೂದನ್ ರಾವ್ ಮಾತನಾಡಿ, ವೃತ್ತರಿಯಲ್ಲಿ ಓರ್ವ ಎಲೆಕ್ಟ್ರಿಷಿಯನ್ ಹಾಗೂ ಕ್ಯಾಟರಿಂಗ್ ಸೇವೆ ಸಲ್ಲಿಸುತ್ತಿರುವ ಗೋವರ್ಧನ್ ರಾವ್ ಕಳೆದ ಇಪ್ಪತ್ತ ಐದು ವರ್ಷಗಳಿಂದ ಎಲ್ಲೋ ಗಾಯಗೊಂಡ ನಾಗನನ್ನ ಇಲ್ಲಿಗೆ ತಂದು ಶುಶ್ರೂಷೆ ಮಾಡುತ್ತಾರೆ. ವರ್ಷಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತ ಐದು ನಾಗರ ಹಾವುಗಳನ್ನ ಶುಶ್ರೂಷೆ ಮಾಡಿ ಕಾಡಿನಲ್ಲಿ ಬಿಡುವುದು ಇವರ ಕಾಯಕವೇ ಆಗಿದೆ. ಗೋವರ್ಧನ್ ರಾವ್ ಇವರಿಗೆ ನಾಗ ಅತ್ಯಂತ ಪ್ರೀತಿ ಪಾತ್ರವಾದ ಜೀವ. ರಸ್ತೆಯಲ್ಲಿ ಎಲ್ಲೇ ಹಾವುಗಳು ಗಾಯಗೊಂಡು ಬಿದ್ದರೂ ಮೊದಲಿಗೆ ಗೋವರ್ಧನ್ ರಾವ್ ಇವರಿಗೆ ದೂರವಾಣಿ ಕರೆ ಬರುತ್ತದೆ. ಯಾವುದೇ ಹೊತ್ತು ಗೊತ್ತು ಎನ್ನದೆ ಆಗಲೇ ಅಲ್ಲಿಂದ ನೇರವಾಗಿ ಗಾಯಗೊಂಡ ನಾಗರ ಹಾವು ಇದ್ದ ಸ್ಥಳಕ್ಕೆ ದೌಡಾಯಿಸುತ್ತಾರೆ. ಪೂರ್ಣವಾಗಿ ಗುಣಮುಖಗೊಂಡ ಹಾವನ್ನ ಮತ್ತೆ ಕಾಡಿಗೆ ಸೇರಿಸಿ ಕೃತಾರ್ಥರಾಗುತ್ತಾರೆ. ಕೆಲವೊಂದು ಹಾವುಗಳ ಗಾಯ ಸಂಪೂರ್ಣ ಗುಣಮುಖ ಆಗಲು ವರ್ಷಗಳೇ ಕಳೆದಿದೆ. ನಾಗರ ಹಾವು ಮೃತಪಟ್ಟರೆ ಗಾಯಗೊಂಡಿದ್ದ ಹಾವನ್ನ ನೀಡಿದವರಿಗೆ ದೂರವಾಣಿ ಕರೆ ಮಾಡಿ ತಿಳಿಸುತ್ತಾರೆ. ಹೆಚ್ಚಿನ ಬಾರಿ ಅವರು ಗೋವರ್ಧನ್ ರಾವ್ ಅವರಿಗೆ ಆಗಮಿಸಿ ನಾಗರ ಹಾವಿನ ಅಂತಿಮ ಕ್ರಿಯಾಕರ್ಮ ಮಾಡುತ್ತಾರೆ. ಕೆಲವೊಂದು ಜನರು ಕ್ರಿಯಾಕರ್ಮ ಮಾಡಲು ತಯಾರಿಲ್ಲದಾಗ ನಾವೇ ಸೇವೆ ಮಾಡಿ ಮುಗಿಸಿದ ಘಟನೆಯೂ ನಡೆದಿದೆ. ವೃತ್ತಿಯಲ್ಲಿ ಓರ್ವ ಎಲೆಕ್ಟ್ರಿಷಿಯನ್ ಹಾಗೂ ಕ್ಯಾಟರಿಂಗ್ ಉದ್ಯಮ ನಡೆಸುತ್ತಿರುವ ಗೋವರ್ಧನ್ ಅವರು ಮನೆಯಲ್ಲಿ ತಾಯಿ ನೀರಜ, ಹೆಂಡತಿ ಶ್ರೀದೇವಿ, ಮಗ ಮಧುಸೂದನ್, ಸೊಸೆ ನಮಿತಾ, ಮಗಳು ಶ್ರೀಶೈಲರೊಂದಿಗೆ ಸಂತೃಪ್ತಿ ಜೀವನ ಸಾಗಿಸುತ್ತಿದ್ದಾರೆ. ನಮ್ಮ ಸಂತೋಷಕ್ಕೆ ನಾಗರಾಜನ ಕೃಪೆಯೇ ಕಾರಣವೆನ್ನಲು ಮಧುಸೂದನ್ ರಾವ್ ಮರೆತಿಲ್ಲ.
ಕಾಪುವಿನಲ್ಲಿ ಒಂದು ವಿಶೇಷತೆ, ಕಾಪುವಿನ ಶ್ರೀ ಗೋವರ್ಧನ್ ರಾವ್ ಎಂಬುವರು ಹಲವಾರು ವರ್ಷಗಳಿಂದ ಗಾಯಗೊಂಡ ನಾಗಗಳನ್ನು ಇಲ್ಲಿಗೆ ತಂದು ಅದನ್ನು ಅದಕ್ಕೆ ಶುಶ್ರೂಷೆ ನೀಡಿ ಆನಂತರ ಅದನ್ನು ಕಾಡಿಗೆ ಬಿಡುವ ಪ್ರವೃತ್ತಿಯಲ್ಲಿ ವೃತ್ತಿಯಲ್ಲಿ ಇವರು ಎಲೆಕ್ಟ್ರಿಷಿಯನ್ ಆಗಿದ್ದರೂ ಪ್ರವೃತ್ತಿಯವರಿಗೆ ನಾಗನ ಆರೈಕೆಯೇ ಮುಖ್ಯವಾಗಿದೆ. ಅದೇ ರೀತಿ ನಾಗರ ಪಂಚಮಿ ಬಂತೆಂದರೆ ಆ ನಾಗನಿಗೆ ಅವರು ಹೂ ನೀ ಜಲಾಭಿಷೇಕ ಮಾಡಿ ಅದನ್ನು ಪೂಜಿಸ್ತಾರೆ, ಅಂತ ಆರತಿ ಕೂಡ ಬೆಳಗ್ತಾರೆ.